ಸಹಕಾರಿ ಸಂಘವನ್ನು ರಚಿಸಿದ್ದೀರಿ, ಇವತ್ತು ಉದ್ಘಾಟನೆ ಮಾಡಿದ್ದೀರಿ, ತುಂಬ ಶ್ರಮ ಪಟ್ಟಿದ್ದೀರಿ. ಒಂದು ವರ್ಷದಿಂದ ಈ ಬಗ್ಗೆ ತುಂಬ ಕೆಲಸಗಳು ಆಗ್ತಾ ಇವೆ ಅಂಥೇಳಿ ನಿಮ್ಮ ಇಮ್ತಿಯಾಜ್ ಅವರು ಇವತ್ತು ನಮ್ಮ ಮುಂದೆ ಹೇಳಿದ್ದಾರೆ. ಈಗ ಇದು ಒಂದು ಸಹಕಾರಿ ಸಂಘದ ಒಂದು ರಚನೆ ನಿಮ್ಮ ಬದುಕಿನಲ್ಲಿ ಒಂದು ಮೈಲಿಗಲ್ಲು, ಅತ್ಯಂತ ಪ್ರಮುಖವಾದ ಮೈಲಿಗಲ್ಲು. ಇದಕ್ಕೆ ಒಂದು ಸರಿಯಾದ ತಳಪಾಯ ನೀಡಲಿಕ್ಕೆ ನೀವಿವತ್ತು ಪ್ರಯತ್ನ ಪಡ್ತಾ ಇದ್ದೀರಿ. ಭಾಳ ಸಂತೋಷ. ಎಲ್ಲ ಜಾತಿ, ಧರ್ಮ, ಪಕ್ಷ, ಲಿಂಗ ಈ ಎಲ್ಲವನ್ನು ಮೀರಿ ಒಟ್ಟು ಬಂದಿದ್ದೀರಿ. ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಡಿಸೇಬಲ್ಡ್ ಅಥವಾ ತಮ್ಮ ಭಿನ್ನ ಏನೋ ಕೆಲವು ನ್ಯೂನ್ಯತೆಗಳು ಇರುವಂಥ ವ್ಯಕ್ತಿಗಳು ಇದ್ದಾರೆ. ಎಲ್ಲವನ್ನು ಮೀರಿ ನೀವು ಒಟ್ಟಾಗಿದ್ದೀರಿ, ಹೋರಾಟ ಮಾಡ್ತಾ ಇದ್ದೀರಿ. ಇವತ್ತು ಒಂದು ಉತ್ತಮವಾದ ಮೈಲಿಗಲ್ಲನ್ನು ನೀವು ಇಟ್ಟಿದ್ದೀರಿ. ಈ ಮೈಲಿಗಲ್ಲು ಒಂದು ಸಹಕಾರಿ ಸಂಘ ಅಂತ ಹೇಳುವುದನ್ನು ಸ್ಥಾಪಿಸುವುದು ಸುಲಭ, ಆದರೆ ಅದನ್ನು ನಡೆಸಿಕೊಂಡು ಹೋಗಲಿಕ್ಕೆ ಹಲವಾರು ತತ್ವಗಳಿವೆ. ಈ ತತ್ವಗಳಲ್ಲಿ ಎರಡನ್ನು ನಾನು ತುಂಬ ಅಗತ್ಯವಾಗಿ ಇಲ್ಲಿ ಹೇಳ್ತಾ ಇದ್ದೇನೆ, ಎರಡು ಮೂರು ತತ್ವಗಳನ್ನು. ಒಂದು, ನಮ್ಮಲ್ಲಿ ಪರಸ್ಪರ ನಂಬಿಕೆ ಇರಬೇಕು, ಮ್ಯೂಚುವಲ್ ಟ್ರಸ್ಟ್ ಅಂತ ಹೇಳ್ತೇವೆ. ಅದರ ತಳಹದಿಯ ಮೇಲೆ ಒಂದು ಸಹಕಾರಿ ಸಂಘ ನಿಲ್ತದೆ. ಎರಡನೇದು, ಈ ಸಹಕಾರಿ ಸಂಘವು ಉತ್ತಮ ಆಳ್ವಿಕೆಯ ತಳಹದಿಯ ಮೇಲೆ ನಿಲ್ತದೆ. ಯಾವಾಗ ಸ್ವಲ್ಪವಾದರೂ ಅನೇಕ ಸಹಕಾರಿ ಸಂಘಗಳು ಭ್ರಷ್ಟಾಚಾರದಿಂದ, ಉತ್ತಮ ಆಳ್ವಿಕೆ ಇಲ್ಲದೆ, ಪಾರದರ್ಶಕತೆ ಇಲ್ಲದೆ ಮುಚ್ಚಿ ಹೋಗ್ತವೆ. ನಿಮಗೆ ಗೊತ್ತಿದೆ, ಪೇಪರ್ಸಲ್ಲಿ ಯಾವಾಗಲೂ ಬರ್ತಾ ಇರ್ತದೆ. ನಿಮ್ಮ ಸಂಘ ಉತ್ತಮ ಆಳ್ವಿಕೆಯ ಸಂಘ ಆಗಬೇಕು. ಎಲ್ಲ ಲೆಕ್ಕಪತ್ರಗಳು ಪಾರದರ್ಶಕತೆ ಇಂಥದ್ದನ್ನೆಲ್ಲ ಕಾಪಾಡಿಕೊಂಡು ಅತ್ಯಂತ ಉತ್ತಮ ಪಾರದರ್ಶಕ ಆಡಳಿತ ಇರುವಂಥದ್ದು, ಜವಾಬ್ದಾರಿಯುತ ಆಡಳಿತ ಇರುವಂಥ ಒಂದು ಸಂಘ ಆಗಬೇಕು ಅಂತ ಹೇಳುವ ಆಶಯ ನಿಮಗೂ ಇದೆ, ನಮಗೂ ಇದೆ. ಇನ್ನೊಂದು ಮೂಲ ತತ್ವ ಶಿಕ್ಷಣ. ಸಹಕಾರಿ ಸಂಘ ಏನು? ಸಹಕಾರಿ ಸಂಘ ಒಂದು ಬಂಡವಾಳಶಾಹಿ ತತ್ವಕ್ಕೆ ವಿರುದ್ಧವಾದ ಒಂದು ಸಂಘ. ಬಂಡವಾಳಶಾಹಿಯಲ್ಲಿ ಪ್ರೈವೇಟ್ ಪ್ರಾಪರ್ಟಿ, ಪ್ರೈವೇಟ್ ಎಲ್ಲವೂ ಖಾಸಗಿ, ಖಾಸಗಿ ಲಾಭಕ್ಕಾಗಿ ನಡೆಯುತ್ತದೆ. ಇಲ್ಲಿ ಎಲ್ಲರ ಲಾಭಕ್ಕಾಗಿ ನಡೆಯುವಂಥದ್ದು ಸಂಘ.
ಈ ಸಂಘಕ್ಕೆ ಕೆಲವು ತ ಸಹಕಾರಿ ಸಂಘಗಳಿಗೆ ಕೆಲವು ಅತ್ಯಂತ ಪ್ರಮುಖವಾದ ಮೌಲ್ಯಗಳಿವೆ. ಮೌಲ್ಯಗಳನ್ನು ತಿಳಿದುಕೊಳ್ಬೇಕು, ನಿಯಮಾವಳಿಗಳನ್ನು ತಿಳಿದುಕೊಳ್ಬೇಕು. ಆ ನಿಯಮಾವಳಿಗಳಿಗೆ ಬದಲಾವಣೆ ತರುವಾಗ ಯಾವುದೇ ಸರ್ಕಾರ ಇರಲಿ, ಸೆಂಟ್ರಲ್ ಗೌರ್ಮೆಂಟ್ ಈಗ ಪ್ಲ್ಯಾನ್ ಮಾಡ್ತಾ ಇದೆ ಸಹಕಾರಿ ಸಂಘಗಳಿಗೆ ಬದಲಾವಣೆ ತರಲಿಕ್ಕೆ, ಸ್ಟೇಟ್ ಗೌರ್ಮೆಂಟ್ ಇರಲಿ, ಆ ಬಗ್ಗೆ ನಾವು ಜಾಗರೂಕತರಾಗಿದ್ದು ನಮಗೆ ಪರವಾದ ಬದಲಾವಣೆಗಳು ಈ ಕಾನೂನುಗಳಲ್ಲಿ ಆಗುವ ಹಾಗೆ ನಾವು ಕೆಲಸ ಮಾಡಬೇಕಾಗ್ತದೆ. ಮತ್ತು ಈ ಕಾನೂನುಗಳ ಬಗ್ಗೆ, ಈ ರೂಲ್ಸ್ಗಳ ಬಗ್ಗೆ ನಾವು ಚೆನ್ನಾಗಿ ಕಲಿಬೇಕು. ಪ್ರತಿಯೊಬ್ಬ ಸದಸ್ಯರಿಗೆ ಇದು ಗೊತ್ತಿರಬೇಕು. ಯಾಕೆಂತ ಹೇಳಿದರೆ ಸಹಕಾರಿ ಸಂಘ ಅಂತ ಹೇಳುವಂಥದ್ದು ಒಂದು ಎಲ್ಲರ ಓನರ್ಶಿಪ್, ಸಾರ್ ಎಲ್ಲ ನಿಮ್ಮ ಸದಸ್ಯರ ಓನರ್ಶಿಪ್, ನಿಯಂತ್ರಣ, ನೀವು ನಿಯಂತ್ರಿಸುವವರು, ನೀವು ಅದರ ಓನರ್ಸ್ ಅಥವಾ ದನಿಗಳು, ನೀವು ಅದನ್ನು ನಡೆಸುವಂಥ ಮ್ಯಾನೇಜರ್ಸ್. ಪದಾಧಿಕಾರಿಗಳು ಇರ್ತಾರೆ, ಅವರು ಪ್ರಮುಖ, ಅವರು ಅಗತ್ಯ. ಅವರು ಅವರಿಗೂ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮತ್ತು ಫಂಕ್ಷನ್ಸ್ಗಳು ಇವೆ, ಜವಾಬ್ದಾರಿಗಳಿವೆ. ಆ ಪದಾಧಿಕಾರಿಗಳ ಜವಾಬ್ದಾರಿಗಳನ್ನು ನೀವು ತಿಳಿದುಕೊಳ್ಬೇಕು. ನಿಮ್ಮ ರೋಲ್ ಏನು, ಸದಸ್ಯರ ರೋಲ್ ಏನು ಅಂತ ಹೇಳಿ ತಿಳಿದುಕೊಳ್ಬೇಕು. ಆದುದರಿಂದ ಈ ಸಹಕಾರಿ ಸಂಘವು ಶಿಕ್ಷಣದ ತದ ತಳಹದಿಯಲ್ಲಿ ಬೆಳೆಯಲಿ ಅಂತ ಹೇಳಿ ನಾನು ನಿಮಗೆ ಕರೆ ನೀಡ್ತೇನೆ. ಈ ಶಿಕ್ಷಣದ ತಳಹದಿ ಸದಸ್ಯರಿಗೆ ಪ್ರತಿ ಸಲ ಶಿಕ್ಷಣ ಕೊಡುವಂಥ ಒಂದು ಜಾಗರೂಕ ಮಾಡುವಂಥ, ಪ್ರಶ್ನಿಸುವಂಥ ಶಕ್ತಿ ಹೆಚ್ಚಿಸುವಂಥ ಒಂದು ತಳಹದಿಯಲ್ಲಿ ಬೆಳೆಯಲಿ. ನಿಮ್ಮ ಸಹಕಾರಿ ಸಂಘ ಖಂಡಿತ ಒಂದು ಗಟ್ಟಿಯಾದ ಸಂಘವಾಗಲಿ. ಒಂದು ಬ್ಯಾಂಕ್ ಮಾತ್ರ ಅಲ್ಲ, ಎಲ್ಲ ನಿಮಗೆ ಬೇಕಾದ ಈಗ ಬಟ್ಟೆ ಮಾರುವವರಿರ್ಬೋದು, ಬಟ್ಟೆ ಮಾರುವವರಿಗೆ ಹೋಲ್ಸೇಲ್ ಆಗಿ ತಕ್ಕೊಂಡು ಅದನ್ನು ಹಂಚಿಕೊಂಡು ಲಾಭ ಪಡೆಯುವುದು, ತಮ್ಮ ಲಾಭವನ್ನು ಹೆಚ್ಚಿಸ್ಬೋದು, ಒಳ್ಳೆಯ ಕಡೆಯಿಂದ ತರುವಂಥದ್ದು. ಆದುದರಿಂದ ಅದಕ್ಕೆ ಮಲ್ಟಿಪಲ್ ಫಂಕ್ಷನ್ಸ್, ಅನೇಕ ಕಾರ್ಯಗಳನ್ನು ಈ ಸಂಘ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ನಿಮಗೆ ನಾನು ನಿಮ್ಮ ಸಂಘದ ಹೆಸರೇ, ಸಂಘವು ಅತ್ಯುತ್ತಮವಾಗಿ ನಡೆಯಲಿ, ಒಂದು ಮಾದರಿ ಸಂಘವಾಗಲಿ ಅಂತ ಹೇಳಿ ನಾನು ನಿಮಗೆ ಖಂಡಿತ ಶುಭ ಹಾರೈಸ್ತೇನೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ನೀವು ಕರೆದದ್ದಕ್ಕೆ ಧನ್ಯವಾದ.
ನಮ್ಮ.